ಲೇ ಹುಡುಗ್ರ, ಗೋಪಾಲಿ, ಏ ಶಂಕರ, ನೀವ್ ಹಿಂಗೆ ಇರ್ತೀರೋ ಇಲ್ಲ ಮದ್ವೆ ಹಾಕ್ರೋ? ಹಾ, ಎಂತದ್ರ ಒಂದ್ ಹೆಣ್ಣು ನೋಡಿ ಮದ್ವೆ ಆಗೋದ್ ಬಿಟ್ಟು ಇಬ್ರು ಬಂದು ಇಲ್ಲಿ ಅಳ್ಳೆ ಹಳ್ಳಿ ಕಟ್ಟೆ ಮೇಲೆ ಕೂತ್ಕೊಂಡು ಅಳ್ಟೆ ಹೊಡಿತೀರಿ. ಹಾ, ಯಾಕ್ರ ನಿಮ್ಮ ಅಪ್ಪ ಇರಿನ ಮದ್ವೆ ಮಾಡಲ್ವೇನು? ಯಾ ಸುಮ್ನಿರ್ ಕರಿ ಅಜ್ಜ ಅತ್ತ, ಹೆಣ್ಣು ಹುಡುಕಿ ಹುಡುಕಿ ಹುಡುಕಿನ ನಮ್ಮ ಅಪ್ಪಯ್ಯನವು ಅದ್ ಯೋಸ್ ಜೊತೆ ಮೆಟ್ ಸೌದೆ ಹೋಯೋನ ಯಾರಿಗ್ ಗೊತ್ತು. ಹ್ಞೂ, ಏನ್ ಮಾಡ್ಚ, ಹಳ್ಳಿಯಾಗಿರೋರ್ಗೆ ಹೆಣ್ಣು ಕೊಡಲ್ವಂತ ಈಗಿನ ಜನ. ಆ, ಅದೆಲ್ಲಿರೋ ಹೆಣ್ಣು ಕೊಡ್ತಾರೋ ಏನ್ ಕತಿಯೋ. ಯಾರ ಮಂತಕನ ಹೋಗಿ ಹೆಣ್ಣು ಕೇಳಲಿ, ನಮ್ಮ ಮಗು ಓದ್ತಾ ಐತೆ, ಇನ್ನೆರಡು ವರ್ಷ ಮದುವೆ ಆಗಲ್ವಂತೆ, ಬರೀ ಹಿಂಗೆ ಅಂತಾರೆ. ಆ, ನಮ್ಮ ಅಪ್ಪಯ್ಯ ಕೇಳಿ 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 ಅತ್ತ ಸುಮ್ಮನೆ ಐತಿ. ಯಾಕಜ್ಜ ನಾನು ನೋಡಕ್ ಚೆನ್ನಾಗಿಲ್ವೇನಜ್ಜ? ಹಾ, ನಾನು ಓದಿದ್ದೀನಿ, ಡಿಗ್ರಿ ಓದಿದ್ದೀನಿ. ಏನಂದ್ರೆ ನನಗೆ ಬೆಂಗಳೂರು, ತುಮಕೂರು ಇಂಥ ಬೇರೆ ಕಡೆಗೆ ಹೋಗಿ ಕೆಲಸ ಮಾಡ್ಬೇಕು ಅಂದ್ರೆ ಆಗಲ್ಲ ನನಗೆ. ಅದಕ್ಕೆ ಇಲ್ಲೇ ಮೆಡಿಸಿನ್ ಸೌತೆಕಾಯಿ, ಟಮಾಟೆ ಹಣ್ಣು, ಬದನೆಕಾಯಿ, ಕೊತ್ತಂಬರಿ ಸೊಪ್ಪು ಬೆಳ್ಕೊಂಡು ಹೆಂಗ ಇಲ್ಲಿ ನೆಮ್ಮದಿಗಿದ್ದೀವಿ. ನಾ ಈ ನಮ್ಮಂತ ನೆಮ್ಮದಿಗಿರೋರ್ಗೆ ಹೆಣ್ಣು ಕೊಡಲ್ವಲ್ಲ ಅಜ್ಜ, ಏನಜ್ಜ ಮಾಡೋದು ಹಿಂಗಾದ್ರೆ? ಲೋ ಪಾಪ ಶಂಕರ, ಏನು ಮಾಡೋಕ್ಕಾಗಲ್ಲ ಕಣೋ, ಕಾಲ ಕೆಟ್ಟೋಗ್ಬಿಡ್ತು. ಹ್ಞೂ, ನಾವು ಸಣ್ಣರ ಸಣ್ಣ ಹುಡುಗರು ಇದ್ದಾಗ ಆ, ಯೋಸ್ ಜೊತೆ ದನ ಇದಾವೆ, ಅವರು ಹೊಲ ಎಷ್ಟೈತೆ, ಜಮೀನ್ ಎಷ್ಟೈತೆ, ತೋಟ ಗೀಟ ಐತೆ, ಅಡಿಕೆ ಗಿಡ ಅಡಿಕೆ ಗಿಡ ಇದಾವೆ, ಆ ಆ, ಹೊಲ ಯೋಟೈತೆ, ಹುಲ್ಲು ಬಣಬೆ ಯೋಟೈತೆ ಅಂತ ನೋಡಿ ಹೆಣ್ಣುಗಳ್ನು ಕೊಡಾರ ಕಣ ಪಾಪ. ಈಗ ಅದ್ ಎಂತ ಕಾಲ ಬಂದೈತೆ ಅಂದ್ರೆ ರಾಮ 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 ರಾಮ. ಆ ಬಣ್ಣ ಬಣ್ಣದ ಅಂಗಿ ಹಾಕ್ಕೊಂಡು, ಕಣ್ಗೊಂದು ಕನ್ನಡಕ ಹಾಕ್ಕೊಂಡು, ಆ ಕಾಲ್ಗೊಂದ್ ಜೊತೆ ಮೆಟ್ಟು ಅವೆಂತ ಬೂಡ್ಸು ಬೂಡ್ಸು ಹಾಕ್ಕೊಂಡು, ಆ ಅವ್ನ್ ದುಡಿಲಿ ಬಿಡ್ಲಿ ಸೋಕಿ ಮೇಲೆ ಓಡಾಡ್ಕೊಂಡಿರೋರ್ಗೆ ಹೆಣ್ಣು ಕೊಡ್ತಾರೆ ಕಣಲ್ಲಿ. ಹ್ಞೂ, ಎಲ್ಲಿರ್ಬೇಕು ಅಂದ್ರೆ ಬೆಂಗಳೂರಾಗಿರ್ಬೇಕು. ನಿಮ್ಮ ಹುಡುಗಿಯಲ್ಲಿ ಕೆಲಸ ಮಾಡ್ತಾ ಇದ್ದಾನೆ, ಬೆಂಗಳೂರಾಗ ಕೆಲಸ ಮಾಡ್ತಾ ಇದ್ದಾನೆ, ಹ್ಞೂ ತಗ ನಮ್ಮ ಹುಡುಗಿ ಕೊಟ್ಟು ಮದುವೆ ಮಾಡ್ತೀವಿ. ಬರೇ ಇವಾಗ್ಬಿಟ್ಟವಲ್ಲ. ನನಗೆ ಯೋಚನೆ ಆಗೋದು ಈ ರೈತರು ಮಕ್ಳಿಗೆ ಯಾವಾಗ ಹೆಣ್ಣು ಕೊಡ್ತಾರೆ ಎಂಬುದೇ ನನಗೆ ದಿಗಿಲಾಗ್ಬಿಟ್ಟೈತೆ ಕಣ್ಲೆ ಪಾಪ. ಬದುಕು ಜಟಕ ಬಂಡಿ ವಿಧಿ ಅದರ ಸಾಹೇಬ. ಯಾರಲ್ಲ ಪಾಪ, ಯಾರೋ ಹಿಂಗ ಆಡ್ ಹೇಳ್ಕೊಂಡ್ ಬರ್ತಾ ಇದಾರೆ. ಅಜೋ ಕುಡುಕ್ ಸೀನಣ್ಣಯ್ಯ ಈ ಕಡೆಗೆ ಬರ್ತಾ ಇದ್ದಾನೆ. ಹಾ, ಕರಿಯನ ಇತ್ಲೇನಾ? ಕರಿಯಲ್ಲ ಕರಿಯಲ್ಲ ಪಾಪ, ಬೇಜಾರಾಕೈತ್ ಕರಿಯೋ, ಒಂದ್ಸಣ ಮಾತಾಡಂಗ್ ಕರಿ, ಚೆನ್ನಾಗ್ ಮಾತಾಡ್ತಾನ ಅವನು. ಸೀನಣ್ಣಯ್ಯ, ಸೀನಣ್ಣಯ್ಯ, ಓಯ್ ಸೀನಣ್ಣಯ್ಯ, ಬಾಯ್ಲಿ ಬಾಯ್ಲಿ, ಯಾಕೈ ಕರಿಯಜ್ ಕರಿತೈತ್ ಬಾಯ್ಲಿ. ಬದುಕು ಜಟಕ ಬಂಡಿ ವಿಧಿಯದರ ಸಾಹೇಬ, ಕುದುರೆ ನೀನ್ ಅವನು ಪೇಳ್ದಂತೆ ಪಯಣಿಗರು, ಕುದುರೆ ನೀನ್ ಅವನು ಪೇಳ್ದಂತೆ ಪಯಣಿಗರು, ಮದುವೆಗೋ ಮಸಣಕೋ ಹೋಗೆಂದ ಕಡೆಗೋಡು, ಪದಕುಸಿಯ ನೆಲವಿಹುದು ಮಂಕುತಿಮ್ಮ, ಪದಕುಸಿಯ ನೆಲವಿಹುದು ಮಂಕುತಿಮ್ಮ. ಅಕ್ಕಿಯೊಳಗನ್ನವನು ಮೊದಲಾರು ಕಂಡವರು, ಎಲ್ಲೇಳು, ಅಕ್ಕಿಯೊಳಗನ್ನವನು ಮೊದಲಾರು ಕಂಡವರು, ಅಕರದ ಬರಹಕ್ಕೆ ಮೊದಲಿಗದನಾರು.
ಲೆಕ್ಕವಿರಿಸಿಲ್ಲ ಜಗತ್ತನಾದಿ ಬಂಧುಗಳ, ಲೆಕ್ಕವಿರಿಸಿಲ್ಲ ಜಗತ್ತನಾದಿ ಬಂಧುಗಳ, ದಕ್ಕುವುದೇ ಜಸ ನಿನಗೆ ಮಂಕುತಿಮ್ಮ, ದಕ್ಕುವುದೇ ಜಸ ನಿನಗೆ ಮಂಕುತಿಮ್ಮ. All hi hello unmarrieds boys, ಏನ್ ಮಾಡ್ತಾ ಇದ್ದೀರಪ್ಪ ಇಲ್ಲಿ ಕುಕೊಂಡು? ಆ ಆ ವಯಸ್ಸಾಗಿರೋ ಕರಿಯಜ್ಜನ್ ಜೊತೆ ಕುಕೊಂಡು ಏನ್ ಗೆಣಸ್ಕೆತ ಇದ್ದೀರಾ? ಹೋಗ್ರೋ ಲೋಫರ್ ನನ್ನ ಮಕ್ಕಳ, ಹೋಗಿ ಹೆಣ್ಣು ಹುಡುಗ ಮದುವೆ ಆಗೋಗ್ರೋ. ಎಲೆ ಬಾರ್ಸಿ ನಣೆ ಅತ್ತೋ, ಮ್ಯಾಕ್ ಕುಕ ಬಾ ಇಲ್ಲಿ, ನಮ್ಗೆ ಯಾರು ಹೆಣ್ಣು ಕೊಡ್ತಾರೆ? ಬಾ ಬಾ ಕುಕ ಬಾ, ಮಸಣ ಮಾತಾಡೋಣ. ಓ ಏನ್ ಬರೇ ಮೈ ಕರಿಯಜ್ಜನವರು, ಯಾವಾಗಲೂ ನೀವು ದುಂಡ್ಗೂ ದುಂಡಿಗೆ ಓಡಾಡ್ತೀರಲ್ಲ, ಯಾಕೆ ನಿಮ್ಮ ಮೈ ಮೇಲೆ ಏನ್ ಬಟ್ಟೆ ನಿಲ್ಲಲ್ವಾ? ಅಥವಾ ಏನಾದ್ರೂ ಮುಲ ಮುಲ ಅಂತೈತ ಬಟ್ಟೆ ಇಕ್ಕೊಂಡ್ರೆ? ಥೋ, ನಿಮ್ ಜನ್ಮಕ್ಕೆ ಇಷ್ಟು ವಯಸ್ಸಾಗೈತೆ, ಬಟ್ಟೆ ಇಕ್ಕೊಂಡು ಓಡಾಡ್ಬೇಡ, ಹೋಗ್ಬೇಕು ಅಂಬುದೇನೋ ನಿನಗೆ ಐತೆ ಜೌ. ಹಾ, ಶೆಡ್ಡಿ ಅಳ್ಳ ಅಳಿಸ್ಕೊಂಡ್ ಬತ್ತೀಯ ಗಂಟೆಮ್ ಗಳಂ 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 ಅನ್ನಿಸ್ಕೊಂಡು ಹೋಗ ಜಾಸ್ತಿ ಬಟ್ಟೆ ಇಕ್ಕೊಂಬವು. ಲೈ ಲೈ ಸೀನಪ್ಪ, ಸುಮ್ಮನಿರ್ಲ, ಯಾಕೆ ಮರ್ಯಾದೆ ತೆಗಿತೀಯತ್ತ? ನನಗೆ ಒಂದಿಟ್ಟು ಉರ್ಕ ಇತ್ಕಣೋ ಮೈಯಾಗೆ. ಹ್ಞೂ, ಈ ಬಿಸಿಲೊತ್ತಿರು ಮಾಡಾದ್ರೂ ಅಮಾಸೆ ಪೌರ್ಣಮಿಗೆ ಮೈ ತುಂಬ ಎಲ್ಲ ಗುಳ್ಳೆ ತಕೊಂಡ್ಲ ಗಜ್ಜಿ, ಅದಕ್ಕೆ ಬ ಬಟ್ಟೆ ಇಕ್ಕೊಂಡ್ರೆ ಉರಿತವೆ, ಅದಕ್ಕೆ ನಾನು ಇಕ್ಕೆಮಲ್ಲ. ಹ್ಞೂ. ಓ ಏನಪ್ಪ ಶಂಕರ, ಚೆನ್ನಾಗಿದ್ಯೇನಪ್ಪ? ಹಾ, ಏನು ಚಂದನೋ ಏನು ಅಂದನೋ ಬಿಡಿಸಿರಣ ಅತ್ತ. ಹ್ಞೂ, ನಮ್ಗೂ ಮದುವೆ ವಯಸ್ಸಿಗೆ ಬಂದೈತೆ, ಮದುವೆ ಆಗಿಲ್ಲ ನೋಡು, ನಮ್ಗೆ ಅದೇ ಒಂದು ಯೋಚನೆ ಆಗ್ಬಿಟ್ಟೈತೆ ಸೀನಣ್ಣಯ್ಯ. ಹ್ಞೂ, ನಮ್ಮ ಫ್ರೆಂಡ್ಸ್ ಎಲ್ಲನ ಎಲ್ಲ ಮದುವೆ ಆಗ್ಯಾವ್ರಿ, ಅವರು ಲವ್ ಮ್ಯಾರೇಜ್ ಆಗ್ಯಾವ್ರಿ. ಆ ಇಂಥ ಜಾತಿ ಅಂಥ ಜಾತಿ ಅಂತ ಏನು ಕೇಳಲಿಲ್ಲ, ಹೆಂಗ ಮದುವೆ ಆಗಿ ಅವರು ಸಂಸಾರ ನಡೆಸ್ತಾ ಇದ್ದಾರೆ. ನಮ್ಮ ಮನೆಗೆ ನಮ್ಮ ಅಪ್ಪಯ್ಯರು ಹಂಗೆ ಹೋಗಿ ಮದುವೆ ಆಗೋಣ ಅಂದ್ರೆ ಒಪ್ಪಲ್ಲ. ಏನು ಮಾಡೋಣ ಸೀನಪ್ಪಣಯ್ಯ, ನೀನೇ ಹೇಳಂದ್ರ ಒಟ್ಟು. ಓಹೋ, this is your problem. ಆ ಇಲ್ಲೈತೆ ಮ್ಯಾಟ್ರು, ಗೊತ್ತಾದಪ್ಪ? ಈಗಳಲ್ಲಿ ಶಂಕರ ಒಂದು ಮಾತು ಹೇಳ್ತೀನಿ ಕೇಳೋ. ಇವತ್ತು ನಾನು ಕುಡಿದು ಮಾತಾಡ್ತಿರ್ಬೋದು, ಆದರೂ ನಾನು ಯಾರಿಗೂ ಹೆದರ್ಕೊಂಬಲ್ಲ, ಇದ್ದಿದ್ದಂಗೆ ಹೇಳ್ತೀನಿ, ಸತ್ಯ ಹೇಳ್ತೀನಿ. ಈಗಳು ಈಗಿನ ಪ್ರಪಂಚದಲ್ಲಿ ರೈತರಿಗೆ ಹೆಣ್ಣು ಕೊಡ್ತಿಲ್ಲ. ಯಾಕೆ? ರೈತರು ಮಕ್ಕಳು ಗಂಡು ಮಕ್ಕಳಲ್ವಾ, ಅವ್ರನ್ನ ಮದುವೆ ಆದರೆ ಮಕ್ಕಳಾಗಲ್ವಾ? ಎಲ್ಲ ಫುಲಿಶ್ನೆಸ್ ತಿಳ್ಕೊಂಬಿಟ್ಟಿದ್ದಾರೆ. ಬೆಂಗಳೂರಾಗಿರೋರಿಗೆ ಹೆಣ್ಣು ಕೊಡ್ತೀವಿ, ಗೌರ್ಮೆಂಟ್ ಕೆಲಸ ಇರೋರಿಗೆ ಹೆಣ್ಣು ಕೊಡ್ತೀವಿ, ಕಂಪ್ನೀಲಿ ಕೆಲಸ ಮಾಡೋನಿಗೆ ಹೆಣ್ಣು ಕೊಡ್ತೀವಿ, ಆದರೆ ಊರಲ್ಲೇ ಇದ್ದು ಹಳ್ಳಿಲೇ ಇದ್ದು ವ್ಯವಸಾಯ ಮಾಡೋನಿಗೆ ಹೆಣ್ಣು ಕೊಡಲ್ಲ. ಯಾಕೆ? ಯಾಕೆ ಕೊಡಲ್ಲ? ಯಪ್ಪ ಯಪ್ಪ, ಏನಾದರೂ ಊರಾಗೆ ಇದ್ದು ಊರಾಗಿರೋನಿಗೆ ಏನಾದರೂ ಹೆಣ್ಣು ನಮ್ಮ ಮಗಳನ್ನ ಕೊಟ್ಟು ಮದುವೆ ಮಾಡಿಬಿಟ್ರೆ ಹಾಂ ಹೊಲ್ದಾಗ ಕೆಲಸ ಮಾಡಬೇಕಾಗ್ತೈತಿ, ಹಾಂ ಹಾಂ ತಿರ್ಗಾ ಅವ್ರಿಗೆಲ್ಲ ಅಡುಗೆ ಮಾಡಿಕ್ಬೇಕಾಗ್ತೈತಿ ಅಂತ ಹೇಳ್ಬಿಟ್ಟು ಈಗಿನ ತಂದೆ ತಾಯಿ ಆ, ಎಲ್ಲನ ಒಂಥರ ಇದಾಗ್ಬಿಟ್ಟಿದಾರಪ್ಪ, ಎಲ್ಲ ಮೈಂಡ್ ಬ್ಲಾಂಕ್ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಅದೆಲ್ಲನ ತಪ್ಪು ಪರಿಕಲ್ಪನೆ ಶಂಕರ, ನಾನು ಹೇಳ್ತೀನಿ ಕೇಳು, ತಪ್ಪು ಪರಿಕಲ್ಪನೆ. ಹಳ್ಳಿಯಾಗಿಷ್ಟು ಇರೋವಷ್ಟು ನೆಮ್ಮದಿ ಯಾವ ಸಿಟಿನಲ್ಲೂ ಇಲ್ಲ ಶಂಕರ, ನಾನು ಇವತ್ತೇ ಹೇಳ್ತೀನಿ. ಯಾಕೆ ಅಂತಂದರೆ ಹಳ್ಳೀಲಿ ಉತ್ತಮವಾದ ವಾತಾವರಣ ಇದೆ, ಒಳ್ಳೆ ಶುದ್ಧ ಜಲ, ಶುದ್ಧ ನೆಲ, ಶುದ್ಧ ಗಾಳಿ ಇದೆ. ಅದಕ್ಕೆಲ್ಲ ಅದಕ್ಕೇನೋ ಇಂಪಾರ್ಟೆನ್ಸು, ಒಳ್ಳೆ ಪ್ರೀತಿ ವಿಶ್ವಾಸ ತುಂಬಿರೋ ಮನಸ್ಸುಗಳಿದೆ ಶಂಕರ. ಆದರೆ ಟೌನ್ನಲ್ಲಿ ಗೊತ್ತಲ್ಲ ನಿಂಗೆ ಹೆಂಗೈತೆ ಅಂತ ಗೊತ್ತಲ್ಲ ಶಂಕರ ಟೌನಿನ ಪರಿಸ್ಥಿತಿ ಗೊತ್ತು ಕಣೋ. ಏನ್ ಮಾಡ್ಚ, ಆದ್ರೂ ಈಗಿನರು ರೈತರು ಮಕ್ಕಳನ್ನ ಯಾರು ಮದುವೆ ಆಗ ಒಪ್ ಒಪ್ಕೊಂತಿಲ್ವಲ್ಲ, ಅದಕ್ಕೆ ನಾನು ಏನು ಮಾಡೋಣ? ಲೇ ದಡ್ಡ ಶಂಕರ, ಟೈಮ್ ಬರ್ಬೇಕಣ್ಣ, ಎಲ್ಲದಕ್ಕೂ ಟೈಮ್ ಬರಬೇಕು, ಎಲ್ಲದಕ್ಕೂ ಟೈಮ್ ಬರಬೇಕು, ಬರ್ತೈತೆ. ಕಾಲಾಹೆ ತಸ್ಮಯೇ ನಮಃ, ಗೊತ್ತಲ್ಲ ನಿನಗೆ. ಒಂದಲ್ಲ ಒಂದಿನ ಹಳ್ಳಿ ಗಂಡು ಮಕ್ಕಳಿಗೆ ಹೆಣ್ಣು ಕೊಡೋಕ್ಕೆ ತಾ ಮುಂದು ನಾ ಮುಂದು ಅಂತ ಬಂದೇ ಬರ್ತಾರೆ. ಆ ಕಾಲ ಬರ್ತೈತೆ, ಜಸ್ಟ್ ವೆಯ್ಟ್ ಮಾಡ್ಬೇಕಷ್ಟೆ. ಲೇ ಸಿಟಿ ಜೀವನ ಎಂತದ್ರೇ, ನಮ್ಮಪ್ಪ ನಮ್ಮ ತಾತ ನಮ್ಮ ಮುತ್ತಾತ ಹುಟ್ಟಿ ಬೆಳೆದು ಉಚ್ಚವೈದಂತಹ ನೆಲದಲ್ಲಿ ನಾವು ಬೆಳಿಬೇಕು ಎಂಬುದು ನಮ್ಮ ಹೆಮ್ಮೆ ಕಾಣ. ಹಾಂ, ಒಂದು ಮಾತು ಗೊತ್ತೇನೆ ನಿನಗೆ? ಟೌನ್ನಾಗಿಲ್ ಜೀವನ ಅಳಸ್ಲೋ ಜೀವನ ಕಣೋ. ಮುಸ್ರೆ ತಿಂದು ಬದುಕ್ತಾರಲ್ಲಿ. ಮುಸ್ರೆ ಅಂದರೆ ಆ ಥರ ಮುಸ್ರೆ ಅಲ್ಲ, ಹೇಳ್ತೀನಿ ಕೇಳು. ಇವತ್ತು ಮಾಡಿದ ಸಾರನ್ನ ಪ್ರಿಡಿಜ್ನ ಕಿಕ್ಕೊಂಡು ಪ್ರಿಡಿಜ್ನ ಕಿಕ್ಕೊಂಡು ಮೂರು ನಾಲ್ಕು ತಿಂಬ ಮೂರು ನಾಲ್ಕು ದಿನ ತಿಂತಾರೆ ಕಣ. ನಮ್ಮ ಒಳ್ಳೆಯಂಗೆ ತಿಂತಾರೇನಲ್ಲೇ, ತಿಂಬಲ್ಲ ಅವರು. ಇವತ್ತು ಸೊಪ್ಪಿನ ಸಾರು ಮಾಡ್ರೆ ಎದ್ದಾಗ ಸೊಪ್ಪಿನ ಸಾರು ಮಾಡಿದ್ರೆ ಬೈನಾಗ ಮಶಾಮ್ರ ಮಾಡ್ತಾರೆ. ತಿರುಗಿ ಎದ್ದಾಗ ಅಲೇನ ಮಳಗೆ ಹುಳ್ಳಿ ಕಾಳು ಹಾಕಿಬಿಟ್ಟು ಕ್ಯೂ ಸಾಂಬ್ರ ಮಾಡ್ತಾರೆ. ಹಂಗೆ ಮಾಡೋಕ್ಕಾಗ್ತೈತನಲ್ಲಿ ಲೇ ಟೌನ್ನಾಗೆ ಇವತ್ತು ಒಂದಿನ ಉಂಬಕ್ಕಿಲ್ಲ ಅಂದ್ರೆ ಯಾರನ್ನ ಕರೆದು ಉಂಬಕ್ಕಿಕ್ತಾರೆ ಅಂದ ಯಾವ ಇಕ್ಕಲ್ಲ. ಆದರೆ ನಮ್ಮ ಹಳ್ಳಿಯಾಗ ಹಂಗಲ್ಲ ಕಣಲಿ. ಏಣ ಇವತ್ತು ನಮ್ಮ ಮನೆಯವ್ರು ಊರಿಗೆ ಹೋಯವ್ರು ಕಣ್ಲ ಅಂತ ಹೇಳ್ಬಿಟ್ರೆ ಕರೆದು ಉಂಬಕ್ಕಿಕ್ತಾರೆ, ಏಯ್ ಬಾಳ ನಮ್ಮ ಮನೆಗೆ ಉಂಬನಿ ಇವತ್ತು ಅಂತ. ಹಾಂ, ಅದೇ ಕಣಲಿ, ಎದುರಿ ಸಿಕ್ಕಿರೆ ಮಾತಾಡ್ಸಲ್ಲ ಕಣ ಟೌನ್ನಾಗೆ. ಆದರೆ ಹೇಳ್ತೀನಿ ಕೇಳ ಶಂಕರ, ನಮ್ಮ ಹಳ್ಳಿ ಸ್ವರ್ಗ ಕಣಲಿ, ಸ್ವರ್ಗ ಬಿಡು. ಎಂಟು ದಿನ ಮನೆಗೆ ಯಾರು ಇಲ್ಲ ಅಂದ್ರೆ ಕರೆದುಂಬಕ್ಕಿಕ್ಕ ಅಂತ ಜನ ನಮ್ಮ ಹಳ್ಳಿಯಾಗ ಇದ್ದಾರೆ. ನೀನು ನಂಬ್ತೀಯ ಬಿಡ್ತೀಯ ನನಗೆ ಗೊತ್ತಿಲ್ಲ. ಹಾಂ ಅಣ್ಣೋ ಸಿರಣಯ್ಯ, ನೀನು ಹೇಳ್ತಿರೋದೆಲ್ಲ ನಿಜ ಕಣೋ. ಹ್ಞೂ, ನಿನ್ನಂಗೆನ ಎಲ್ಲರೂ ತಿಳ್ಕೊಂಡ್ರೆ ಹಳ್ಳಿಯರಿಗೆ ಹಳ್ಳಿ ಹಳ್ಳಿಗಿರೋ ಹುಡುಗರ್ಗು ಮದುವೆ ಹಾಕ್ಕವಿ. ಏನು ಮಾಡ್ತ್ಯ, ನಮ್ಗೆ ಹೆಣ್ಣು ಕೊಡೋರು ಯಾರು ಮುಂದೆ ಬತ್ತಿಲ್ಲ. ಹ್ಞೂ, ಲೇ ಶಂಕರ, ಇನ್ನೊಂದು ಮಾತು ಹೇಳ್ತೀನಿ ಕೇಳ ಇಲ್ಲಿ. ಒಂದು ಮನೆಯಲ್ಲಿ ಹೆಣ್ಣು ಗಂಡು ಇಬ್ರು ಇದ್ರೆ ನಮ್ಮ ಹಳ್ಳಿ ತಂದೆ ತಾಯಿನ ಯಾವ ಥರ ಯೋಚನೆ ಮಾಡ್ತಾರೆ ಗೊತ್ತಾ ನಿಂಗೆ? ಗೊತ್ತಾ ನಿನಗೆ? ಅವನು ಮಗುಗೆ ಹೆಣ್ಣು ಕೊಟ್ರೆ ಸಾಕಪ್ಪ ಅಂತ ಇರ್ತಾರೆ. ಆದರೆ ಮಗಳನ್ನ ಮಾತ್ರ ಗೌರ್ಮೆಂಟ್ ಕೆಲಸದಾಗಿರೋರಿಗೆ ಕೊಡಬೇಕು ಅಂತ ಯೋಚನೆ ಮಾಡ್ತಿರ್ತಾರೆ. ನನಗೂ ಒಬ್ಬ ಮಗ ಇದ್ದಾನೆ, ಅವನು ಮನೆಗ ಇದ್ದಾನೆ, ಅವನು ಕೆಲಸ ಇಲ್ಲ ಕಾರ್ಯ ಇಲ್ಲ, ನನ್ನ ಮಗು ಯಾರು ಹೆಣ್ಣು ಕೊಡ್ತಾರೆ ಅಂತ ಯೋಚನೆ ಮಾಡಲ್ಲ ಅವರು. ಹಾಂ ಹಾಂ, ಅವ್ರೇನು ಯೋಚನೆ ಮಾಡ್ತಾರೆ? ನನ್ನ ಮಗಳು ಚೆನ್ನಾಗಿರ್ಬೇಕು, ಚೆನ್ನಾಗಿರೋ ಮನೆ ಸೇರಬೇಕು, ಅವಳು ಕೆಲಸ ಮಾಡಬಾರ್ದು, ಬರೀ ಇವೇ ಯೋಚನೆ ಮಾಡ್ತಾರೆ ಕಣೆ ಶಂಕರ. ನನಗೂ ಒಬ್ಬೊಬ್ಬ ಮಗ ಇದ್ದಾನೆ, ಅವನು ಅಂಪ್ ಅನ್ಎಂಪ್ಲಾಯಿ, ಕೆಲಸ ಮಾಡ್ತಿಲ್ಲ ಅಂತ ಯೋಚನೆ ಮಾಡಲ್ಲ. ಅವನಿಗಿನ್ಯಾರಪ್ಪ ಹೆಣ್ಣು ಕೊಡ್ತಾರೆ? ಇದೇ ಥರ ರೈತರು ಯೋಚನೆ ಮಾಡಿ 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 ಪ್ರಪಂಚ ಇಲ್ಲಿಗೆ ಬಂದಿದೆ. ಅರ್ಥ ಆತಾ ನಿನಗೆ? ಸಿ ಲೇ ಶಂಕರ, ನಾನು ಹೇಳ್ತಿರೋದು ಅರ್ಥ ಮಾಡ್ಕ. ಮದುವೆನೇ ಲೈಫ್ ಅಲ್ಲಲೇ, ಮದುವೆನೇ ಲೈಫ್ ಅಲ್ಲ, ಜೀವನದಲ್ಲಿ ಒಂದು ಭಾಗ ಅಷ್ಟೇ ಮದುವೆ. ಆದರೆ ನಮ್ಮ ಇಂಡಿಯನ್ಸು ನಾವೆಲ್ಲ ಏನು ತಿಳ್ಕೊಂಬಿಟ್ಟಿದ್ದೀವಿ ಅಂತಂದರೆ, ಮದುವೆ ಆಗ್ಬಿಟ್ರೆ ಯಪ್ಪ ನನ್ನ ಜೀವನ ಸೆಟ್ಲ್ ಆಗ್ಬಿಡ್ತು ಅಂತ ತಿಳ್ಕೊಂಬಿಟ್ಟಿದ್ದೀವಿ. ಲೇ, ತಂದೆ ತಾಯಿಗಳನ್ನ ಚೆನ್ನಾಗಿ ನೋಡ್ಕೊಳ್ರು, ಅದು ಜೀವನನೇನ? ಹಾಂ, ಯಾಕದೇನು ಜೀವನ ಅಲ್ವಾ? ಎಲ್ಲದಕ್ಕೂ ಕಾಲ ಅಡ್ಜಸ್ಟ್ ಆಗಿ ಹೋಗ್ಬೇಕು. ಪ್ರಪಂಚ ಹಿಂಗೆ ಇರಲ್ಲ, ಚಕ್ರ ಥರ ತಿರುಗ್ತಾ ಇರ್ತೈತೆ, ನಾವು ಅದಕ್ಕೆ ಹೊಂದ್ಕೊಂಡು ಹೋಗ್ಬೇಕು ಅಷ್ಟೇನ. ಏನೋ ಶಂಕರ, ನೀನು ವಿದ್ಯಾವಂತ, ಡಿಗ್ರಿ ಓದಿದೀಯ ಅಂತ ನಾನು ಇಷ್ಟೆಲ್ಲ ಹೇಳ್ತಾ ಇದ್ದೀನಿ. ನೀನು ದಡ್ಡ ನನ್ನ ಮಗ ಆಗಿದ್ರೆ ಮೂರು ಕಣ್ಣಿನ ಚಿಪ್ ಬಿಡ್ಕೊಂಡು ಹೋಗಲೇ ಅಂತ ಹೇಳಿ ಸುಮ್ಮನಾಗ್ಬಿಡ್ತಿದ್ದೆ. ನೀನು degree holder, that's why I am telling this like this ಅಷ್ಟೇ. ಅಲ್ಲ ಕಣ್ಲ ಸೀನಪ್ಪ, ಹಿಂಗೆಲ್ಲ ಮಾತಾಡ್ತೀಯಲ್ಲ, ನೀನು ಮೇಷ್ಟ್ರಾಗ್ಬೇಕಾಯ್ತು ಕಣ್ಲೆ. ಹಾಂ, ಅಪ್ಪಿ ತಪ್ಪಿ ಊರಾಗ ಕುಡ್ಕೊಂಡು ಓಡಾಡ್ತಿದ್ಯ ಅಷ್ಟೇನಾ? ನೀನು ಮೇಷ್ಟ್ರಾಗ್ಬೇಕಾಯ್ತು ಬಿಡು. ಏಯ್ ಕರಿಯಜ್ಜ, ಎಲ್ಲರೂ ಮೇಷ್ಟ್ರೇ ಕಣ್ರಿ ಪ್ರಪಂಚದಲ್ಲಿ. ಈ ಪ್ರಪಂಚನೇ ಒಂದು ಶಾಲೆ, ನಮ್ಮ ಎದುರುಗಡೆ ಇರ್ತಕ್ಕಂಥವ್ರೆಲ್ಲ ಮೇಷ್ಟ್ರು. ನಾನೊಬ್ಬ ವಿದ್ಯಾರ್ಥಿ ಅಂತ ತಿಳ್ಕೊಂಡಾಗಲೇ ಏನಾದರೂ ಕಲಿಯಕ್ಕೆ ಸಾಧ್ಯ ಕಣ್ರಿ. ರೇ ಕರಿಯಜ್ಜ, ನಾನೆಲ್ಲ ಕಲ್ತು ಬಿಟ್ಟಿದ್ದೀನಿ, ನಾನೆಲ್ಲ ಸಾಧಿಸಿದ್ದೀನಿ ಅಂತ ನೀನು ಜಂಬ ಮಾಡ್ಕೊಂಡು ಓಡಾಡಿ ದುರಹಂಕಾರ ತೋರಿಸಿದ್ರೆ ನೀನು ಒಂದು ರೂಪಾಯಿನೂ ಕಲಿಯಲ್ಲ. ಒಂದು ಮಾತೈದು ಗೊತ್ತಾ? ಸರ್ವರಲ್ಲೊಂದೊಂದು ನುಡಿಗಲಿತು ಸರ್ವಜ್ಞನಾದ ಅಂತಾನ. ಸರ್ವರಲ್ಲೊಂದೊಂದು ಕಲಿಬೇಕು. ನಿಂತ ಒಂದು ಕಲ್ತ್ರೆ ಇನ್ನೊಬ್ರ ತ ಇನ್ನೊಂದು ಕಲಿಬೋದು, ಮತ್ತೊಬ್ರ ತ ಮತ್ತೊಂದು ಕಲಿಬೋದು. ಎಲ್ಲ ನಾನೇ ಸರ್ವೋ ಅದಿತ ಸರ್ವೋತ್ತಮ ಹಂಗೆ ಹಿಂಗೆ ಅಂತ ಎಲ್ಲ ನಾನೇ ಅಂತ ಓಡಾಡಿದ್ರೆ ಪ್ರಪಂಚದಲ್ಲಿ ಏನು ಕಿಸಿಯಕ್ಕಾಗಲ್ಲ ನಮ್ಮ ಕೈಲಿ. ತಲೆ ತಗ್ಸತಕ್ ತಲೆ ತಗ್ಗಿಸ್ಬೇಕು, ತಲೆ ಎತ್ತತಕ್ ತಲೆ ಎತ್ತಬೇಕು. ಏಯ್ ಕರಿಯಾಜ, ಕೇಳಿಸ್ತಾ ನಿನಗೆ? ಕೇಳಿಸ್ತು ಕಣ್ಲೇ ಸೀನಪ್ಪ, ಕೇಳಿಸ್ತು ಕಣೋ. ನೀನು ಭಾಳ ಬುದ್ಧಿವಂತ ಬಿಡಲೇ, ಭಾಳ ಬುದ್ಧಿವಂತ.
ಸುಮ್ಮನಿರತ್ತ, ನಾನೆಂತ ಬುದ್ಧಿವಂತ? ನಮಗೆಲ್ಲರಿಗಿನ್ನೂ ಮ್ಯಾಲೊಬ್ಬ ದೊಡ್ಡ ಬುದ್ಧಿವಂತ ಇದ್ದಾನೆ. ಅವನು ಆಡಿಸ್ದಂಗೆ ನಾವು ಆಡ್ಬೇಕಷ್ಟೇ. ಆಥೋ, ನಿಮ್ಮ ತಾಗ ಮಾತಾಡ್ಕೊಂಡು ಕೂತ್ಕೊಂಡು ನಮಗೇನೋ ಒಂದು ನೈಂಟಿ ಕಾಸನ್ನು ಕೊಡಲಿಲ್ಲಪ್ಪ ನೀವು. ಇಷ್ಟೆಲ್ಲ ಮಾತಾಡಿದ್ರೆ ಒಂದು ನೈಂಟಿ ಹಾಕಿಸ್ಲಿಲ್ಲ. ಥೋ, ಹೋಗ್ತೀನಿ ಬಿಡ್ರಪ್ಪ ನಾನು.